ಮದ್ದೂರು ತಾಲೂಕು ಭಾರತಿನಗರದ ಭಾರತಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಆಯೋಜಿಸಿರುವ ಭಾರತಿ ಉತ್ಸವ 2025ರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪರಿಶ್ರಮ ನೀಟ್ ಅಕಾಡೆಮಿ ಸಂಸ್ಥಾಪಕ ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪರಿಶ್ರಮ ನೀಟ್ ಅಕಾಡೆಮಿ ಸಂಸ್ಥಾಪಕ ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಅವರು ಮಾತನಾಡಿ, ಗ್ರಾಮೀಣ ಬಡ ಮಕ್ಕಳಿಗಾಗಿ ಶಿಕ್ಷಣ ಸಂಸ್ಥೆ ತೆರೆದು ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗುವ ಜೊತೆಗೆ ಮಂಡ್ಯ ಕಾವೇರಿ ಹೋರಾಟಕ್ಕೆ ಚೈತನ್ಯ ತುಂಬಿರುವ ಹಿರಿಯ ಮುತ್ಸದಿ ಜಿ ಮಾದೇಗೌಡರವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಬೇಕೆಂದು ಸರ್ಕಾರಕ್ಕೆ ಪತ್ರ ಬರೆದು ಆಗ್ರಹಿಸುವುದಾಗಿ ತಿಳಿಸಿದರು. ನನ್ನ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ 14 ಆಂಬ್ಯುಲೆನ್ಸ್ನನ್ನು ನನ್ನ ತಾಯಿ ಹೆಸರಲ್ಲಿ ಸೇವೆ ಸಲ್ಲಿಸಲು ಉಚಿತವಾಗಿ ನೀಡಿದ್ದೇನೆ. ನನ್ನ ಕ್ಷೇತ್ರದ ಅಭಿವೃದ್ಧಿ ಹಾಗೂ ಆರೋಗ್ಯ ಮುಖ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರು ಮಾತನಾಡಿ, ಕರ್ನಾಟಕ ಸಂಸ್ಕೃತಿ ಬಹು ಸಂಸ್ಕೃತಿಯಾಗಿದ್ದು ಇದಕ್ಕೆ ಉಳಿ ಹಿಂಡುವ ಕೆಲಸ ನಡೆಯುತ್ತಿದೆ. ಯುವ ಪೀಳಿಗೆ ಈ ಸಂಸ್ಕೃತಿಯನ್ನು ಕೋಮುವಾದ ಹರಡಲು ಬಿಡದೆ ಉಳಿಸಿ ಬೆಳೆಸಬೇಕು ಎಂದು ಮನವಿ ಮಾಡಿದರು. ಹಾಗೆಯೇ ಮಂಡ್ಯ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಜಿ ಮಾದೇಗೌಡ ತಾತ ಶೈಕ್ಷಣಿಕ ಕ್ಷೇತ್ರದಲ್ಲಷ್ಟೇ ಅಲ್ಲದೆ ಕಾವೇರಿ ಹೋರಾಟದ ಮೂಲಕ ನೆಲ, ಜಲ, ಭಾಷೆ ರಕ್ಷಣೆಗೆ ನಿಂತವರು. ಜಿಲ್ಲೆಯಲ್ಲಿ ಗಾಂಧಿ ಭವನ, ಗಾಂಧಿ ಗ್ರಾಮ ನಿರ್ಮಾಣಕ್ಕೆ ಮುನ್ನುಡಿ ಬರೆದವರು. ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಬೇಕೆಂಬುದಕ್ಕೆ ನನ್ನ ಸಹಮತವೂ ಇದೆ ಎಂದರು. ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಯುವಕರಾದ ಪ್ರದೀಪ್ ಈಶ್ವರ್ ಶೈಕ್ಷಣಿಕ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆ, ರವಿಕುಮಾರ್ ಗಣಿಗ ಅವರ ಸಾಮಾಜಿಕ ಕಳಕಳಿ ಗಮನಿಸಿ ಮುಂಬರುವ ದಿನಗಳಲ್ಲಿ ಇಬ್ಬರಿಗೂ ಸಚಿವ ಸ್ಥಾನ ಸಿಗಲಿ ಎಂದು ಆಶಿಸಿದರು. ಈ ವೇಳೆ ಚಲನಚಿತ್ರ ನಟಿ ರಾಗಿಣಿ ದ್ವಿವೇದಿ, ಶಾಸಕರಾದ ಪ್ರದೀಪ್ ಈಶ್ವರ್, ರವಿ ಗಣಿಗ, ಸಾಹಿತಿ ಪುರುಷೋತ್ತಮ್ ಬಿಳಿಮಲೆ ಅವರನ್ನು ಗುರುವಾರ ಮಧ್ಯಾಹ್ನ 3 ಗಂಟೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಬಿಟಿಸಿಒ ಆಶಯ್ ಮಧು, ಕಾರ್ಯದರ್ಶಿಗಳಾದ ಬಿಎಂ ನಂಜೇಗೌಡ, ಸಿದ್ದೇಗೌಡ, ಟ್ರಸ್ಟಿಗಳಾದ ಬಸವೇಗೌಡ, ಮುದ್ದಯ್ಯ, ಎಸ್ ಜಯರಾಮು, ಅಂಗಸಂಸ್ಥೆಗಳ ಮುಖ್ಯಸ್ಥರಾದ S Nagaraju, doctor MS Mahadevaswamy, Thamizmani, doctor Suresh, Mallikarjunaiah, G Krishna, ಆಡಳಿತಾಧಿಕಾರಿ ಜವರೇಗೌಡ, ಡಾಕ್ಟರ್ ಚಂದನ್, ರಮ್ಯಾ, ರಾಜೇಂದ್ರ ರಾಜೇ ಅರಸ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನೀರಿಗೋಸ್ಕರ ಹೋರಾಟ ಮಾಡಿದ್ದಾರೆ. ಸ್ಥಳೀಯರಿಗೆ ಉದ್ಯೋಗ ಸಿಗಬೇಕು ಎಂಬ ಕಾರಣಕ್ಕೆ ಸಕ್ಕರೆ ಕಾರ್ಖಾನೆಗಳನ್ನು ಕಟ್ಟಿದ್ದಾರೆ. ಇಂಥ ಬಹುದೊಡ್ಡ ಸಾಧನೆ ಮಾಡಿದ ಮಾದೇಗೌಡರಿಗೆ ಆರಂಭದಲ್ಲಿ ನನ್ನ ಗೌರವವನ್ನು ಸಮರ್ಪಿಸ್ತೇನೆ. ಮತ್ತು ನಮ್ಮ ಪ್ರದೀಪ್ ಈಶ್ವರ್ ಹೇಳಿದ ಅವರಿಗೆ ಕರ್ನಾಟಕ ರತ್ನ ದೊರಕಬೇಕು ಎಂಬ ಒಂದು ಮಾತಿಗೆ ನನ್ನ ಸ್ವರವನ್ನು ಕೂಡ ನಾನು ಸೇರಿಸ್ತೇನೆ. ಮತ್ತು ನಾನು ವಿಧಾನ ಸಭೆಯಲ್ಲಿ ಅಥವಾ ವಿಧಾನಸೌಧದಲ್ಲಿ ಅವಕಾಶ ಸಿಕ್ಕಾಗ ಈ ಮಾತನ್ನ ಸಂಬಂಧಪಟ್ಟವರ ಗಮನಕ್ಕೆ ಕೂಡ ತರ್ತೇನೆ.
ಹೋಗಿ ಸರ್, MBBS engineering degree ಸೇರಿದ್ದೀನಿ, ಫೇಲ್ ಆಗಿ ಹೋಗ್ತಿದ್ದೀನಿ. ಒಂದೊಂದ್ಸಲ ಸತ್ತೋಗ್ಬೇಕು ಅನ್ಸುತ್ತೆ. ಸತ್ತೋಗ್ಬಿಡೋದೇ, ಮತ್ತೆ ಹುಟ್ಟಿದ್ರೆ LKG ಆಗ್ಬಿಡ್ತಾರೆ ಅಂತ ಇದ್ದೀನಿ. ಬೇಕಾ? ಇವಾಗಲೇ CBSE ಓದಕ್ಕಾಗ್ತಾ ಇಲ್ಲ, ಮತ್ತೆ ಹೋದ್ರೆ LKG ಆಗ್ಬಿಡ್ತಾರೆ. ಆ ಕಾರಣಕ್ಕೆ ಇವತ್ತು ಯಾವತ್ತಾದ್ರೂ ನಿಮ್ಗೆ ಬೇಜಾರು.
ಆದ್ರೆ ಸ್ವಲ್ಪ ಕಷ್ಟಪಟ್ಟು ಓದ್ಬಿಡು ಅಷ್ಟೇ ಮಗ. ಕಷ್ಟಪಟ್ಟು ಓದ್ಬೇಕು, ಇಷ್ಟಪಟ್ಟು ಓದ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ ರಿಸಲ್ಟ್ ದಿನ ಕರ್ನಾಟಕ ನಿನ್ ಬಗ್ಗೆ ಓದ್ಬೇಕು. ಹಂಗ್ ಓದಂಗಿದ್ರೆ ಸೀರಿಯಸ್ ಆಗೋದು, ಇಲ್ಲಾಂದ್ರೆ ದೊಡ್ಡದಾಗಿ ಕನಸು ಕಾಣಕ್ ಹೋಗ್ಬೇಡ. ಲಾಸ್ಟ್ ಅಲ್ಲಿ ಚಪ್ಪಾಳೆ ಹೊಡೆಯೋಣ, ಡೈಲಾಗ್ ತುಂಬಾ ಇದೆ.